ಆದ್ರೂ ನಮ್ಮ ಶಿಷ್ಯ ಕುಡ್ದು ಬಂದಿಲ್ಲ.
ಇಲ್ಲ ಸರ್, ನೋ ವೇ.
ನಮ್ಮ ಶಿಷ್ಯನ ಮ್ಯಾಗ ನನಗೆ ಬಹಳ ವಿಶ್ವಾಸ ಐತಿ.
ಎಸ್.
ಅವ ನಡೆಯದ ಹಂಗ.
ಹೌದು ಸರ್.
ನಡೆಯದ ಹಿಂಗ.
ಎಸ್. ಓ.
ಡಾನ್ ಯಾರು?
ನಿಮ್ಮಪ್ಪನ ಕೇಳ್ಬೇಕಪ್ಪ, ಯಾಕೆ?
ಲೇ, ನಾಟಕದ ಡೈಲಾಗ್ ಲೇ.
ನಾಟಕ ಡೈಲಾಗ್ ರೀ.
ಹಾ.
ಏ, ಈಗ ನಾಟಕ dialogue, yes, ready.
ಲೇ. Don ಯಾರು?
I don't know over you man. Dialogue ರೀ.
ಏ, ಬೇಡ ಹೋಗ್ಲಿ.
ಇಲ್ಲ ಸರ್.
ಏ, ಬಲ್ಲೆ ನಾಟಕ ನೀನು ಕಲ್ಸ್.
ಹೇಳಿ, ಈಗ ಹೇಳ್ತೀನಿ, ಕರೆಕ್ಟ್ ಹೇಳ್ತೀನಿ.
Ready, start.
Start.
ಗೋ. ಅದು ಶಣಪಣ್ಣನ ಮೇಲೆ ಬಿದ್ದಿ ಅಂತೀನಿ ಮತ್ತೆ. Ready, start.
ಹೇಳ್ರಿ ಹೇಳ್ರಿ ಸರ್.
ನಾನು ಯಾರು?
ನಾನು ಯಾರು? <laughs> ಗ್ಯಾಪ್ ಬಿಡ್ಬೇಡ, ಪಾಸ್ ಹೇಳ್ಬೇಕು ನಮ್ಗೆ.
ನಾನು ಯಾರು?
ನಾನು ಯಾರು?
ಕಶ್ಯಪ ಬ್ರಹ್ಮನ ಮಗ.
ಕರಿಬಸಪ್ಪನ ಮಗ.
ಯಾಕೆ ಕರಿ ಬಸಪ್ಪ, ಯಾಕೆ ಕಶ್ಯಪ?
ಯಾರು ಸರ್?
ಯಾಕೆ ಕಶ್ಯಪ, ಯಾಕೆ ಕರಬಸಪ್ಪ? ಲೇ, ನಾ ಹೇಳಿದ್ದು ಕಶ್ಯಪ ಬ್ರಹ್ಮನ ಮಗ.
ಫಸ್ಟ್ಲಿಂದ ಹೇಳ್ರಿ ಸರ್.
ನಾನು ಯಾರು?
ನಾನು ಯಾರು?
ಕಶ್ಯಪ ಬ್ರಹ್ಮನ ಮಗ.
ಕಶ್ಯಪ ಬ್ರಹ್ಮನ ಮಗ.
ಅಲ್ಲಲ್ಲ, ನಿಂದರಲೇ.
ಹಾ ಸರ್, ನಾಟಕ ಮುಗೀತಾನ ಅನ್ಕಂಡೆ.
ಇಲ್ಲ, ಸ್ಟಾರ್ಟ ಮಾಡಿಲ್ಲ, ಮುಗೀತು ಅಂತ ತಿಳ್ಕೊಂಡ ಮಗ ಇವ.
ಹೇಳ್ತೀನಿ.
ನಾನು ಯಾರು?
ನಾನು ಯಾರು?
ಕಶ್ಯಪ ಬ್ರಹ್ಮನ ಮಗ.
ಕಶ್ಯಪ ಬ್ರಹ್ಮನ ಮಗ.
ದಿತಿಗರ್ಭ ಸುಜಾತ.
ಗರ್ಭವತಿ ಸುಜಾತ.
ನಾಟಕ ನಾಂದೇ ಆಗ್ಬಿಟ್ಟು.
ಯಾರು?
ಅಲ್ಲ, ಯಾಕೆ ಗರ್ಭ, ಯಾ ಸುಜಾತ ಅಂತ.
ನೀವು ಹೇಳಿದ್ರಲ್ರಿ.
ಲೇಯಪ್ಪ, ಗರ್ಭ ಸುಜಾತ ಅಲ್ಲಲೇ.
ಹಾ.
ದಿತಿ ಗರ್ಭ ಸುಜಾತ.
ಫಸ್ಟ್ಲಿಂದ ಹೇಳ್ರಿ.
ನಾನು ಯಾರು?
ನಾನು ಯಾರು?
ಕಶ್ಯಪ ಬ್ರಹ್ಮನ ಮಗ.
ಕಶ್ಯಪ ಬ್ರಹ್ಮನ ಮಗ.
ಅಷ್ಟೇ ಯಾಕೆ ತಿಣುಕ್ತೀವೋ ಮರೆ?
ಇಲ್ಲ, ಬೆಗಳು ಬಂತ.
ತಿಣುಕಬೇಡ. ಕಶ್ಯಪ ಬ್ರಹ್ಮನ ಮಗ.
ಕಶ್ಯಪ ಬ್ರಹ್ಮನ ಮಗ.
ದಿತಿಗರ್ಭ ಸುಜಾತ.
ದಿತಿಗರ್ಭ ಸಂಜಾತ.
ಚತುರ್ಮುಖ ಬ್ರಹ್ಮನ ಮೊಮ್ಮಗ.
ಚಾ ಕುಡಿಯನ್ ಬಾರ ಮೊಮ್ಮಗನ. ಬಾ, ಚಾ ಕುಡಿಯನ್.
ಹ್ಞೂ, ಇಷ್ಟು ಮಂದಿ ಕೂಡಿಸಿ, ಇಷ್ಟು ಮಂದಿ ಕುಂದ್ರಿಸಿ ಚಾ ಕುಡಿಯಕ್ ಹೋಗೋಣ.
ಯಾಕೆ, ಡೈಲಾಗ್ ಕರೆಕ್ಟ್ ಇಲ್ಲ ಅವ ಸರ್?
ಏ ಅಷ್ಟಲೇ ಏ ಮಗ, ಚಾ ಕುಡಿಯಕ್ ಹೋಗೋಣ ಬಾ ಅಂತ.
ಕರೆಕ್ಟ್ ಹೇಳಿ.
ಕರೆಕ್ಟ್ ಹೇಳಕತ್ತೀನಿ.
ಈಗ ನಾನು ಕರೆಕ್ಟ್ ಹೇಳ್ತೀನಿ ಸರ್. ಫಸ್ಟ್ ಹೇಳ್ರಿ ಸರ್.
ಫಸ್ಟ್ನೇದಿಂದ.
ಹಾಂ ಸರ್.
ನಾನು ಯಾರು?
ನಾನ್ಯಾರು?
ಕಶ್ಯಪ ಬ್ರಹ್ಮನ ಮಗ.
ಕಶ್ಯಪ ಬ್ರಹ್ಮನ ಮಗ.
ದಿತಿಗರ್ಭ ಸಜಾತ.
ದಿತಿಗರ್ಭ ಸಂಜಾತ.
ಚತುರ್ಮುಖ ಬ್ರಹ್ಮನ ಮೊಮ್ಮಗ.
ಚತುರ್ಮುಖ ಬ್ರಹ್ಮನ ಮೊಮ್ಮಗ.
ಶಬಾಷ್. ನನ್ನ ಮಗ ಶಿಷ್ಯ ಆಗಿದ್ದಕ್ಕೂ
ಓಲೆ.
ಆ ಮೊನ್ನೆ ಅಲ್ಲೇ ಹಬ್ಬದಾಗ ಹೆಜ್ಜೆ ಆಡ್ದಂಗೆ ಆಗುತ್ತೆ. ಲೇ, ನಮ್ಮ ಮಾಸ್ತರ್, ಲೇ, ನೀ ಶಿಷ್ಯ ಹೆಂಗಿರ್ಬೇಕು ನೀನ್?
ಏ, ಮುಂದಿನ ಲೈನ್ ಹೇಳ್ರಿ ಸರ್, ಹೇಳ್ತೀನಿ, ಕರೆಕ್ಟ್ ಹೇಳ್ತೀನಿ ಸರ್.
ಕರೆಕ್ಟ್ ಹೇಳ್ತಿ?
ಪಕ್ಕ ಹೇಳ್ತೀನಿ.
Okay, start. ವಿಧಾತನಿಂದ ವಿಧಿ ಬಲ ಬದಲಾಯಿಸಿ.
ಸೊ ನೀನು ನಣ ಬರ್ನ ಸರ್, ಇಲ್ಲ ಸ್ವಲ್ಪ ಸ್ವಲ್ಪ ಕಟ್ಟು ಕಟ್ ಮಾಡಿ ಹೇಳ್ಬೇಕಪ್ಪ. ಕುಡಿದು ಬಂದಿರ್ತೀವಿ ಅಷ್ಟೇ ಹೇಳ, ಇದಾಗ ಮಾಡಲ್ಲ ನೀವು.
ಸ್ವಲ್ಪ ಕಟ್ ಮಾಡ್ರಿ, ಸ್ವಲ್ಪ ಕಟ್ ಮಾಡ್ರಿ.
ಕಟ್ ಕಟ್ ಮಾಡಿ.
ಹಾ, ಕಟ್ ಮಾಡ್ರಿ.
ವಿಧಾತನಿಂದ.
ವಿಧಾತನಿಂದ.
ವಿಧಿಬರ ಬದಲಾಯಿಸಿ.
ವಿಧಿ ಬರಾನೇ ಬದಲಾಯಿಸಿ.
ಮರಣವನ್ನೇ ಮೆಟ್ಟಿನಿಂದ ಮಹಾವೀರ.
ಮರಣವನ್ನೇ ಮೆಟ್ಟಿ. ಮಸ್ತರ ಒಂದು ಬೂಟ್ ಹಾಕಿ ಒಂದು ಚಪ್ಪಲ ನೀವು.
ಆಗ ಅಲ್ಲಿ ಅಪ್ಪ, ನಾನು ಚಪ್ಪಲಿ ಅದ್ಲಿ ಬದ್ಲಿ ಆಗ್ಯಾವಲಿ ಅಪ್ಪ, ಯಾರ್ದ ಬೂಟ್ ಹಾಕೊಂಡ್ ಬಂದಿರಿ ಅಂದೆ ನಾನು. ಅಂದ್ರೆ ನಿನ್ಗೆ ಈಗ ಗೊತ್ತಾತನ?
ಈಗ ಎಲ್ಲೇ ಮಿಸ್ ಆಗ್ಯಾವು. ಇರ್ಲಿ ಬಿಡ್ರಿ ಸರ್, ಕೊಡ್ತು ನಾವು ಆಮೇಲೆ ಡೈಲಾಗ್ ಹೇಳಿ.
ಓಕೆ. ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ.
ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಮಹಾವೀರ ಚಪ್ಪಲ ಮೇಡಕ್ ಬಂದಿಲ್ಲ, ಇವ್ ಮರಣ ಏನ್ ಬೇಡ್ತಾನಂದ್ರೆ.
ಅಲ್ಲಿ ಎಡಗಲ್ದ ಬಲಗಾಲ, ಬಲಗಾಲದ ಎಡಗಾಲ ಎದ್ದು ನೋಡಿ ಅದು.
ಇಲ್ಲ ಸರ್, ಕರೆಕ್ಟ್ ಐತಿ.
ನೋಡ್ರಿ ನೋಡಿ.
ಕರೆಕ್ಟ್ ಐತಿ ಸರ್.
ಕರೆಕ್ಟ್ ಐತಿ. ಅತಳ ವಿತಳ ಸುತಳ ರಸತಳ ಮಹಾತಳ.
ಏ, ಉಣ್ತಾಳ, ತಿಂತಾಳ, ಮಕ್ಕಂತಾಳ, ಧಾರಾವಾಹಿ ನೋಡ್ತಾಳ.
ಆಕಿ ಜೊತೆ ಹೋಗಿ ನೀವು ಮಕ್ಕತ್ತಾಳ, ತಿಂತಾಳ, ಉಣ್ತಾಳ, ಗೊತ್ತಾಳ, ನೀ ಇಲ್ಲಿಂದ ಹೋಗಿಂದ ಕುಟ್ಟುತ್ತಾಳ.
ಏನ್ ಸರ್, ನಾನು ಹೆಂಡ್ತಿ ನೆನಪು ಮಾಡ್ಬಿಡ್ರಿ ನೀವು. ಹಾಂ, ಹೋಗಿಲ್ಲ ಶಣಪಣ.